ದೇವಸ್ಥಾನದ ಹೊರಗಡೆ ಚಪ್ಪಲಿ ಕಳೆದು ಒಳಗೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅದೇ ರೀತಿ ನಾನು ಈ ಒಂದು ಹೋರಾಟದಲ್ಲಿ ಹೊರಗಡೆ ಚಪ್ಪಲಿ ತೆಗೆದು ರೈತರ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಅಂತ ನಾ ಎಲ್ಲಾ ರಾಜಕಾರಣಿಗಳಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನಿಮಗೆ ಓಟ ರೈತರದ್ದು ಬೇಕು, ನಿಮಗೆಲ್ಲ ಮಾನ ಸನ್ಮಾನ ರೈತರಿಂದ ಆಗ್ಬೇಕು, ನೀವು M L A M P ರೈತರು ಬೇಕು. ರೈತರ ಅನ್ನ ಹಾಕೋ ರೈತಗೆ ಅನ್ನಕ್ಕೆ ಕೊರತೆ ಆದಾಗ ನೀವು ಯಾರೋ ಬರೋದಿಲ್ಲ ಅಂತಂದ್ರೆ ನೀವು ರಾಜಕಾರಣಿ ಆಗ್ಲಿಕ್ಕೆ ಯೋಗ್ಯ ಅಲ್ಲ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತೇನಾಗಿದೆ, ಎಪ್ಪತ್ತೊಂಬತ್ತು ಎಂಬತ್ತು ಜನ ಇರು ಫ್ಯಾಕ್ಟರಿ ಮಾಲಕರು, ಎಪ್ಪತ್ತೊಂಬತ್ತು ಎಂಬತ್ತು ಜನ ರಾಜ್ಯದಲ್ಲಿರುವಂತಹ ಫ್ಯಾಕ್ಟರಿ ಮಾಲಕರು ಕೋಟಿಗಟ್ಟಲೆ ಇರುವಂತಹ ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತ ಸಂದರ್ಭ ಬಂದದ. ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ, ನಿಮ್ಗೆ ಎಪ್ಪತ್ತೊಂಬತ್ತು ಸ ಎಪ್ಪತ್ತೊಂಬತ್ತು ಎಂಬತ್ತು ಫ್ಯಾಕ್ಟರಿ ಮಾಲಕರು ಬೇಕು, ಇನ್ನು ಕೋಟಿಗಟ್ಟಲೆ ಇರುವಂತ ನಮ್ಮ ರೈತರ ಬಾಂಧವರು ಬೇಕು. ನಾನು ಅದಕ್ಕೆ ನಿಮಗೆ ವಿನಂತಿ ಮಾಡ್ಕೊತೇನೆ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಎಲ್ಲಿವರೆಗೂ ನಮಗೆ ಯೋಗ್ಯ ಬೆಲೆ ಸಿಗೋದಿಲ್ಲ ಅಲ್ಲಿವರೆಗೂ ನಮ್ಮ ರೈತರು ಹೋರಾಟವನ್ನು ಕೈ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ರೈತ ಕೇಳ್ತಾ ಇರೋದೇನು? ರೈತ ಕೇಳ್ತಾ ಇರೋದೇನು? ಇವತ್ತು ರೈತರ ಬೆಳೆ ಕಬ್ಬಿನಿಂದ ಇವತ್ತು ಫ್ಯಾಕ್ಟರಿ ಮಾಲಕರು ಕೋಟಿ ಕೋಟಿ ಗಳಿಸ್ಯಾರ. ರೈತ ಎಲ್ಲದಾನೆ? ರೈತ ಎಲ್ಲದಲ್ಲ, ಅಲ್ಲೇ ಅದಾನ. ಅವನ ಬಾಳೆ ಏನು ಸುತ್ತಾಗಿಲ್ಲ. ಅವನ ಕಬ್ಬು ಮೇಲೆ ಬಾಳೆ ಸುದ್ದು ಮಾಡ್ಕೊಂಡು ಫ್ಯಾಕ್ಟ್ರಿ ಮಾಡ್ಕೊಂಡು ಇವತ್ತು ಏನೇನೋ ಆಗಿದವ್ರು ಅದಾರ. ಅವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ನೀವು ಕೆಳಗಿನಿಂದ ಮ್ಯಾಗಿಂದ ಬಂದಿದ್ದ ಹಾದಿ ತಿರುಗಿ ನೋಡ್ರಿ. ನೀವು ಕೆಳಗಿಂದ ಮ್ಯಾಗ್ ತಂದವ್ರು ರೈತರು ಅದಾರ, ನಿಮ್ಮನ್ನ ಆರಿಸಿ ಕಳಿಸಿದವ್ರು ರೈತರು ಅದಾರ. ರೈತರಿಗೆ ಅನ್ಯಾಯ ಆಗಬಾರ್ದು. ರೈತರಿಗೆ ಅನ್ಯಾಯ ಆದ್ರೆ ನೀವು ಉಳಿಯಂಗಿಲ್ಲ, ಯಾರೂ ಉಳಿಯಂಗಿಲ್ಲ. ಇವತ್ತು ರೈತರ ಶಕ್ತಿನ ಅಂತದೈತೆ. ಅದಕ್ಕ ಈ ನಿಮ್ಮ ಸಮಸ್ತ ರೈತರ ಬಾಂಧವರ ಜೋಡಿ ನಾನು ಒಬ್ಬ ರೈತನ ಮಗ ಅದೇನೆ, ನಾನು ಒಬ್ಬ ರೈತನ ಮಗನಾಗಿ ಇವತ್ತು ನಿಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೇನೆ. ನಿಮ್ ಜೊತೆ ನಾವು ಇರ್ತೇವೆ. ಇದೇ ಈಗ ಹೇಳಿದ್ರಲ್ಲ, ಸಾಯಂಕಾಲವರೆಗೂ ಇಲ್ಲಿ ಇರ್ಬೇಕಂತ, ದಯವಿಟ್ಟು ಕ್ಷಮೆ ಮಾಡ್ರಿ. ಯಾಕಂದ್ರೆ ನಾನು ಎಲ್ಲಾ ಕಡೆ ಹೋಗ್ಬೇಕು. ಇವತ್ತು ಅಥಣಿ ಒಳಗೆ ಎಲ್ಲೆಲ್ಲಿ ಮಾಡಿದಾರ ಎಲ್ಲಾ ಕಡೆ ಹೋಗಿ ನಾನು ಬೆಂಬಲ ಮಾಡುವಂತ ಸಂದರ್ಭ ಇರೋದ್ರಿಂದ ಶ್ರೀಗಳ ಒಂದು ಅನು- ಅನುಮತಿಯನ್ನು ಪಡೆದು, ನಮ್ಮ ಎಲ್ಲಾ ಸಂಘಟಕರ ಅನುಮತಿ ಪಡೆದು ನಾವು ಬೇರೆ ಕಡೆ ಹೋಗ್ಬೇಕಾಗ್ತದೆ. ನಾವ್ ಇಲ್ಲಿ ಇಲ್ಲ ಅಂದ್ರೆ ನಿಮ್ ಜೊತೆ ಇಲ್ಲ ಅಂತಲ್ಲ, ಸರ್ವತ್ರ ಕರೆದು ನಿಮ್ ಜೊತೆ ಬರಕ್ ನಾವು ತಯಾರದೀವಿ. ಯಾವುದೋ ಒಂದು ಹೋರಾಟಕ್ಕೆ ನಾವು ಸಿದ್ಧದೀವಿ. ನಮಗೆ ರಾಜಕಾರಣ ಎರಡನೇ, ನಮಗೆ ರಾಜಕಾರಣ ಎರಡನೇದಾದ ನಮಗೆ ಮುಖ್ಯ ಅಲ್ಲ. ನಮಗೆ ಮುಖ್ಯ ರೈತರ ರೈತರ ಒಂದು ಏಳಿಗೆ ಆಗ್ಬೇಕು. ರೈತರ ಏಳಿಗೆ ನಮಗೆ ಮುಖ್ಯದ. ನಿಮ್ ಜೊತೆ ಯಾವತ್ತೂ ಇರ್ತೀವಿ ಅಂತ ಹೇಳಿ ನಮ್ಮ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಪರಮ ಪೂಜ್ಯರಿಗೆ, ಇಲ್ಲಿಯ ಸಂಘಟಕರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.